ದಮ್ ಅನ್ನೋ ಪದಕ್ಕೆ ನಾಂದಿ ಹಾಡ್ದವನೇ ನಾನು.
Maanikya ಸ್ಪೀಕಿಂಗ್ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ಸರ್. ಸಿನಿಮಾ ಫಸ್ಟ್ ಹಾಫ್ ಯಾವ ರೀತಿ ಹೋಗುತ್ತೆ ಅಂತಂದರೆ ಒಂದು ವೇಗದಲ್ಲಿ ಹೋಗ್ತಾ ಇರುತ್ತೆ, ಒಂದು ವೇಗದಲ್ಲಿ ಹೋಗ್ತಾ ಇರುತ್ತೆ. ಇಲ್ಲಿ ಏನಪ್ಪ ಅಲ್ಲಿ ಭಾಳ ಆಶ್ಚರ್ಯ ಆಗೋದು ಸಿನಿಮಾದಲ್ಲಿ, ನೀವೇನು ಹತ್ರ ಹತ್ರ ಇರ್ತೀರೋ, ಒಂದು ಕುಟುಂಬದ ಜೊತೆ ಹತ್ರ ಹತ್ರ ಇರ್ತೀವೋ, ಅವು ಪರಮ ಪರಮ ಶತ್ರುಗಳು ಅಂತ ಗೊತ್ತೇ ಆಗೋದಿಲ್ಲ. ಯಾವಾಗ ರವಿ ಸರ್ ಎಂಟ್ರಿ ಕೊಡ್ತಾರೋ ಸಿನಿಮಾ ಚೇಂಜ್. ಆ ಸ್ಕ್ರೀನ್ ಪ್ಲೇ ಹೆಂಗೆ ಪ್ಲ್ಯಾನ್ ಮಾಡಿದ್ರಿ ಅಂತ?
ಸೊ this was actually ನಮ್ದಂತಲ್ವಲ್ಲ ಇದು, already it was screenplay, everything was readymade, it was there.
okay,
ನಾನು ತೊಗೊಂಡು ಮಾಡಬೇಕಿತ್ತು ಅಷ್ಟೇ. ಅದರಲ್ಲಿ ಕೆಲವು ಅಳವಡಿಸ್ಕೊಂಡೆ ನಾನು, ಕೆಲವು ಮಾಡಬೇಕಾದಂಥ ಚೇಂಜಸ್ಗಳು ನಾನು ಮಾಡ್ಕೊಂಡೋದೆ. ಬಟ್ ಈ ಟ್ವಿಸ್ಟ್ ಟರ್ನ್ಸ್ಗಳೇ ನನಗೆ ಇಂಟ್ರೆಸ್ಟ್ ಆಗಿದ್ದು, and also the small things of small small values of life ಇದೆ ಅದರಲ್ಲಿ. ಸೊ ಎಲ್ಲ ಒಂದು ಕಡೆ ಈ ಶಾಂತಿ ನಿವಾಸ ಅಂತ ಒಂದು ಸಿನಿಮಾನ ಕಮರ್ಷಿಯಲಿ ಹೇಳ್ತಾ ಇದ್ದೀನಿ ಅಂತ ಅನ್ನಿಸ್ತು ನನಗೆ ಅಷ್ಟೇ.
Yes, correct.
So ಅದನ್ನು ತುಂಬ ಇಷ್ಟಪಟ್ಟೆ ನಾನು, ಓಕೆ ಮಾಡೋಣ ಇದನ್ನು ಅಂದ್ಬಿಟ್ಟು ಅಂತ. ಸೊ ಈ ಟ್ವಿಸ್ಟ್ ಟರ್ನ್ಗಳು ಇರೋದ್ರಿಂದಾನೇ ನಿಮಗೆ ಫಸ್ಟ್ ಹಾಫ್ ಒಂದು ರೀತಿ, ಸೆಕೆಂಡ್ ಹಾಫ್ ಒಂದು ರೀತಿ ಅನ್ಸೋದು ಆ್ಯಕ್ಚುಲಿ. ಆ್ಯಂಡ್ because first ಹಾಫಲ್ಲಿ USPನೇ ನಿಮಗೆ ಒಂದು commercialities and interval block is the USP of the first half. Second ಹಾಫಲ್ಲಿ USPನೇ ಅದು was emotions, emotional content which holds on father son relationship and chemistry, mother and father sentiments. ಇದೇ ವರ್ಕೌಟ್ ಆಗೋದು ನಿಮಗೆ ಸೆಕೆಂಡ್ ಹಾಫಲ್ಲಿ. And the way every character becomes positive by the end.
Okay,
ಇಲ್ಲಿ ಯಾರೊಬ್ಬ ವಿಲನ್ ಇದ್ದಾನೆ, ಹೊಡೆದ್ರು, ಲಾಸ್ಟಲ್ಲಿ ಅವ್ನು ಜೈಲಿಗೆ ಹೋದ, ಇವರೆಲ್ಲ ಚೆನ್ನಾಗಿದ್ರು ಅಂತ ಏನಿಲ್ಲ, ಎಲ್ಲರೂ ಚೇಂಜ್ ಆಗ್ತಾರೆ ಲಾಸ್ಟಲ್ಲಿ.
ಹೌದು.
That is the beauty of the script.
ಇನ್ನೊಂದು ಕಡೆ ಸತ್ಯಜಿತ್ ಭಾಳ ಅದ್ಭುತವಾದಂಥ ಒಂದು
Extraordinary performance, I tell you. ನನಗೆ ಲಾಸ್ಟಲ್ಲಿ ನೀವು ಕೂಡ ಕ್ಲೈಮ್ಯಾಕ್ಸ್ ನೋಡಿದ್ರೆ you will feel ಅವ್ರ ಲಾಸ್ಟಲ್ಲಿ ಕೊಟ್ಟಂಥ ಚಿಕ್ಕ ಚಿಕ್ಕ ಎಕ್ಸ್ಪ್ರೆಷನ್ಸ್ ಇರ್ಬೋದು, ಮಾಡಿದಂಥ ರೀತಿ, it shows a lot of experience. And he did it wonderfully well, he did it wonderfully well. And ಆ ಥರ ಎಕ್ಸ್ಪ್ರೆಷನ್ಸ್ನ ಕ್ಯಾಪ್ಚರ್ ಮಾಡೋದು it's a delight for any cameraman and director. And ಅದನ್ನು ಕರೆಕ್ಟಾಗಿ ಹಿಡಿತಾ ಇದ್ವಿ ನಾವು. ಆ್ಯಂಡ್ ಅದ್ಭುತವಾಗಿ ಮಾಡಿದ್ರು. ಮಾಡೋದು ಇಷ್ಟೇ, ಇಡೀ ಪಿಕ್ಚರ್ ಸುಮ್ಮನೆ ಕೂತಿರಬೇಕು, ಬಟ್ ಅದೇ ಟಫು. ಅದರಲ್ಲೂ ಪ್ರೆಸೆನ್ಸ್, ಈ ಮೇಕಿಂಗ್ ಎ ಪ್ರೆಸೆನ್ಸ್ ಫೆಲ್ಟ್ ಇದೆಯಲ್ಲ, it's very difficult. And I wanted an experience face that ಯಾರೋ ಗೊತ್ತಿಲ್ಲದವ್ರು ಬೇಡ, ಒಂದು ಎಕ್ಸ್ಪೀರಿಯನ್ಸ್ ಇದ್ರೇ ಬೆಟ್ರು ಅಂತ. ಅವಾಗ ನಮಗೆ ತಲೆಗೆ ಬಂದಿದ್ದು ಸಚಿದೇವ್ ಅವರು. And what a performance it ಕ್ಲೈಮ್ಯಾಕ್ಸಲ್ಲಿ, mind boggling.
ಅಲ್ಲ, ಕೆಲವು ಸಣ್ಣ ಸಣ್ಣ ಸರ್ ಎಷ್ಟು ಅದ್ಭುತ ಅಂತಂದರೆ, ಆ ಮುಸ್ಲಿಂ ಮಹಿಳೆಯ ಮಗ ಒಬ್ಬ ಅಲ್ಲಿ ಕೆಲಸಕ್ಕೆ ಆಳಾಗಿರ್ತಾನೆ. ಆಮೇಲೆ ಅಲ್ಲಿಗೆ ಹೀರೋ ಹೋಗಿ ಆ ಮಗನನ್ನು ಕರ್ಕೊಂಬರ್ತಾನಲ್ಲ, ಕರ್ಕೊಂಬರುವಾಗ ಅದು ನಮಗೆಲ್ಲ ಏನು ಅನಿಸುತ್ತೆ, ಇಲ್ಲೊಂದು ದೊಡ್ಡ ಫೈಟ್ ಆಗತ್ತೆ ಅಂತ. ಏನೂ ಆಗೋದಿಲ್ಲ ಅಲ್ಲಿ. ಅಂದರೆ ಆಮೇಲೆ ಎಷ್ಟು ಡೈರೆಕ್ಟಾಗಿ ಅಂತಂದರೆ ಕರ್ಕೊಂಡು ಏಯ್ ಹಿಂಗೆ ಕೈ ಬರುತ್ತೆ ಅಷ್ಟಾಗ ಹೇಳ್ಬಿಡ್ತಾನೆ, ಇಲ್ಲ ಅವನ ತಾಯಿ ಹಿಂಗೆ ಹಿಂಗಾಗಿ ಆಸ್ಪತ್ರೆಯಲ್ಲಿದ್ದಾಳೆ ಬರುತ್ತೆ. ಆಮೇಲೆ ಜಸ್ಟ್ ಅವರು ಸೀರಿಯಲಲ್ಲಿ ಭಾಳ ಫೇಮಸ್ ಆಗಿರುವಂಥ artist Veena Sundar.
She is fantastic. ನನಗೆ ಆ್ಯಕ್ಚುಲಿ ನನಗೆ ಕೋಇನ್ಸಿಡೆಂಟ್ಲಿ I met her.
Okay,
ನನಗೆ ಅವರು ಆ್ಯಕ್ಚುಲಿ ಸಿನಿಮಾ ನಾನು ಜಾಸ್ತಿ ನಾನು ನೋಡಿಲ್ಲ ಯಾರ್ದು. ಯಾರಾದರೂ ಪ್ರಿವ್ಯೂ ಹಾಕಿದಾಗ ಕರ್ದಾಗ ಹೋಗಿ ನೋಡಿದ್ದೀನಿ. ಸೊ ನನಗೆ ಅಷ್ಟು ಪರಿಚಯ ಇರಲಿಲ್ಲ. ಆ್ಯಂಡ್ ಏನು ಮಾಡ್ತಾರೆ ಅವರು, I mean, she and Ashok ಅವರು ಕೂಡ, they shared a fantastic chemistry on screen. And Ashok ಅವರ ಸ್ಮಾಲ್ ಸ್ಮಾಲ್ ಇದಕ್ಕೆ ಕೊಟ್ಟಂಥ ರಿಯಾಕ್ಷನ್ಸ್ ಅವ್ರು ಇರಬೇಕು. ಫಾತಿಮಾ character, that is Veena Sundar ಅವರು dialogue delivery especially, I think fantastic timing she's got. ಎಷ್ಟು ಬರೋದೇ ಒಂದು ಮೂರು ಸೀನು ಪಿಕ್ಚರಲ್ಲಿ, and neatly she takes away the cake actually.
but ಅದು ನಿಮಗೆ ಹೊರಗೆ ಬರುವಾಗಲೂ ನೆನಪಿರುತ್ತೆ ಸರ್, ಅದೇ ಆ ಒಂದು ಸೀಕ್ವೆನ್ಸ್ ನೆನಪಿರುತ್ತೆ ನಿಮಗೆ.
ಯಾರೇ ಚೆನ್ನಾಗಿ ಮಾಡಿದ್ರು ನೆನಪಿದ್ದೇ ಇರ್ತಾನೆ.
ಹಾಂ, ಇದು correct.
She has killed it. I mean, she's killed the character extraordinary. ಅಂದರೆ that's the I am putting it across, and ನನಗೆ ಭಾಳ ಖುಷಿ ಕೊಟ್ಬಿಡ್ತು. ಸಿ, ಒಂದೊಂದು ಪಾತ್ರಕ್ಕೂ ನಾವು ಯಾಕೆ ಅಷ್ಟು ತಲೆ ಕೆಡ್ಸ್ಕೊಂಡು ಚಾಯ್ಸ್ ಮಾಡಬೇಕು ಅನ್ನೋದು ಇದಕ್ಕೇನೆ. ಬರೋ ಒಂದು ಸೀನ್ ಆದರೂ ಅವ್ರು ಚೆನ್ನಾಗಿ ಮಾಡಬೇಕು. ಅದರಲ್ಲದೆ there's one more servant character. Ashok ಅವ್ರಿಗೆ ಬಂದು ಮಗಳನ್ನ ಕರ್ಕೊಂಬಂದ್ಬಿಟ್ಟು, ಅಯ್ಯ ನನ್ನ ಮಗಳು ಚೆನ್ನಾಗಿ ಓದಿದಾಳಯ್ಯ, ಫಸ್ಟ್ ಇದು ಮಾಡಿ ನೀವೇನಾರು ಒಂಚೂರು ಮಾಡಿದ್ರೆ ಅಂದಾಗ ಅಶೋಕ್ ಬೈತಾರೆ. ಅವಾಗ ಆ ಪುಟ್ಟ ಪುಟ್ಟ ಎಕ್ಸ್ಪ್ರೆಷನ್ಸ್ ಕೊಟ್ಟಿದ್ದಾರೆ ಅವರು, ಫ್ಯಾಂಟಾಸ್ಟಿಕ್. I think ನನ್ನ ಸರ್ವೆಂಟ್ ಹುಡುಗಿ ಇರ್ಬೋದು, ಯಾರೇ ತಗೊಳ್ಳಿ, they have done extremely well ಒಂದೊಂದು ಸೀನ್ ಆದ್ರೂ. ಆ್ಯಂಡ್ ಇನ್ಫ್ಯಾಕ್ಟ್ ಶೋಭರಾಜ್ ಅವರಿಗೆ I think after long time he got a very good positive role. And he looks macho ಆ ಸ್ಕ್ರೀನ್ ಮೇಲೆ, ಹಂಗೆ ಕಾಣ್ತಾರೆ ಅವರು. ಕಿಲ್ಲರ್ ವೆಂಕಟೇಶ್ ಅಗೇನ್, ತುಂಬ ಹಳೆ ನಟರವರು, ಯಾವುದೋ ಕಾಲದಿಂದ ಇರೋರು. ಅದಾದಮೇಲೆ ಕೆಂಪೇಗೌಡ ಮಾಡಿದ್ರು, ಇನ್ನೊಂದು ಯಾವುದೋ ಮಾಡಿದ್ರು ನನ್ನೊಟ್ಟಿಗೆ. ಈಗ ಒಂದು ಒಳ್ಳೆ ಪಾತ್ರ ಸಿಕ್ತವ್ರಿಗೆ, ಆ್ಯಂಡ್ is ಭಾಳ ವಂಡರ್ಫುಲ್ ಆ್ಯಕ್ಟರ್ is. ಅಂದರೆ ಇವತ್ತಿಗೂ ಹೇಳಿದ ತಕ್ಷಣ ಡೆಲಿವರಿ ಮಾಡ್ತಾರೆ ಅವರು.
ಆಮೇಲೆ ನಿಮ್ಗೆ ಈ ಸಿನಿಮಾ ಹೆಂಗೆ ಗೊತ್ತಿದೆ ಸರ್, ಆ ಎಲ್ಲವೂ ನಾನು ಹೇಳಿದ್ನಲ್ಲ, ಈ ಪೋಷಕ ಪಾತ್ರಗಳು ಎಷ್ಟು ಇಂಪಾರ್ಟೆಂಟ್ ಇದೆ ಅಂತಂದರೆ, ನೀವು ಒಂದು ಕಡೆ ನೀವು ಡಲ್ ಆಗಿಬಿಟ್ರೆ ಅದು ಆ ಸಿನಿಮಾಗೆಲ್ಲ ಒಂದು ಪೆಟ್ಟು ಕೊಟ್ಬಿಡುತ್ತೆ ಅದು. ಯಾಕಂದ್ರೆ ಅದು ಅದೇ ಲಿಂಕಲ್ಲಿ ಹೋಗ್ಬೇಕಷ್ಟೇ, ಪ್ರತಿಯೊಂದು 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 ಹೋಗ್ತಾ ಇರ್ಬೇಕಷ್ಟೆ.
ಹೌದು ಹೌದು.
ನಮ್ಮ ಇನ್ನೊಂದು ಭಾಳ ಆಶ್ಚರ್ಯ ಆಗಿದ್ದು ಸಾಧು ಕೋಕಿಲ ಅವರು ನೋಡುವಾಗ ಆ ಹೇರ್ ಸ್ಟೈಲ್ ಹೆಂಗೆ ಮಾಡಿದ್ರಿ ಅಂತ.
ಇಲ್ಲ, ನನಗೆ ಬೇಕಾಗಿದ್ದು ಒಂದು ಗೆಟಪ್.
ಯಾವತ್ತು.
ನಾರ್ಮಲಿ ಬ್ಯಾಂಕ್ ಅಂದ ತಕ್ಷಣ ಏನಾಗುತ್ತೆ, ಒಂಥರ ಸಫಾರಿ ಆ ಥರ ಬರುತ್ತೆ. ನನಗೆ I wanted to give a good look, and ಸಿನಿಮಾದಲ್ಲಿ ಫಸ್ಟ್ ಹಾಫಲ್ಲಿ ಅವ್ರು ತುಂಬ ಕ್ಯಾರಿ ಮಾಡಬೇಕು. ಸೊ ತುಂಬ ಆ್ಯಂಡ್ ಸಿಂಪಲ್ ಇದೆ, ಏನಿಲ್ಲ, ಎಲ್ಲ ಸ್ಲೀವ್ಲೆಸ್ಸು, ವಿ ನೆಕ್. ಬಟ್ ನಾನು ಒಂದೇ ಒಂದು ಪರ್ಟಿಕ್ಯುಲರ್ ಏನಂತ ಹೇಳಿದ್ದು ಅಂದರೆ, ನನಗೆ ಇಲ್ಲಿ ಬಟನ್ಸ್ ಇರಬೇಕು. ನನಗೆ V neck sweater, half sleeveless V neck sweater ಆಗಲಿ, ರೌಂಡ್ ನೆಕ್ ಸ್ವೆಟ್ರ್ ಅಲ್ಲ, ನನಗೆ ಮುಂದೆ ಬಟನ್ ಇರೋಂಥದ್ದು ಬೇಕು, because it gives a different look.
Okay
ಅದಾಗಿ ಯಾವಾಗಲೂ ಬಟನ್ ಹಾಕೊಂಡಿರ್ಬೇಕು, ಫುಲ್ ಸ್ಲೀವ್ಸು, ನೀಟ್ ಪ್ಯಾಂಟ್ಸ್, ತಲೆ ಕೂದಲು ಹಿಂಗೆ ಇರ್ಬೇಕು ನನಗೆ ಅಂತ. ಅವರು ಮನುಷ್ಯನ ಬೆಂಡ್ ಮಾಡ್ಬೋದು ಅರ್ಥ, ಅವ್ರ ಕೂದಲು ಬೆಂಡ್ ಮಾಡೋಕ್ಕಾಗಲ್ಲ. ಅದನ್ನು ಸೇರಿ ಒಂದು 15 ನಿಮಿಷ ಆಗೋದು ಎಲ್ಲರಿಗೂ. ಜೆಲ್ಲ ಹಾಕಿ ಆ ಹೇರ್ ಸ್ಟೈಲ್ ಒಂದು ಬಾಚಿ ಬಾಚಿ ಬ್ಲೋ ಡ್ರೈ ಮಾಡಿ ಮಾಡಿ, ಆಮೇಲೆ ಅವ್ನು ಅಪ್ಪಿ ತಪ್ಪಿ ಕೈ ಹಿಂಗೆ ಹೋದ್ರೆ ಎಲ್ಲ ಓಡೋ, ಏ ಕೈ ತಲೆ ಕೈ ಹಾಕ್ಬೇಡ, ತಲೆ ಕೈ ಇನ್ನೊಂದ್ಸತಿ ಬಗ್ಗಿಸ್ಬೇಕು ಅಂದ್ರೆ ಅರ್ಧ ದಿನ ಬೇಕು ನಮಗೆ ಮತ್ತೆ ಅಂತ. And that look worked.
Okay.
I think his look worked fantastic, and ಹೊಸ್ದಾಗಿ ಮಾಡಿದ್ದಾರೆ ಈ ಪಿಕ್ಚರಲ್ಲಿ ಮಾತ್ರ. ಫಸ್ಟ್ ಹಾಫಲ್ಲಿ I think Ravishankar, ನಮ್ಮ ಸಾಧು ಕೋಕಿಲ, ಅಶೋಕ್ ಅವರು, ಇವರೆಲ್ಲರೂ they are the highlights of cinema.
ಇನ್ನು ಧರ್ಮೇಂದ್ರ ಅರಸ್ ಆಮೇಲೆ ನೀವು ಭಾಳ ಆತ್ಮೀಯ ಸ್ನೇಹಿತರು ಮೊದಲಿಂದಲೂ ಕೂಡ.
ಹೌದು.
ನಾನು ಕೇಳ್ಪಟ್ಟಿದ್ದೆ, ಅಂದರೆ ನಿಮಗೆ ಆ್ಯಕ್ಷನ್ ಅಂತ ಹೇಳಿದ ತಕ್ಷಣ ಸುಮ್ಮನೆ ನಗೋದು ಬಿಟ್ಟರೆ ಬೇರೆ ಏನು ಮಾಡ್ತಾ ಇರಲ್ವ ಅಂತ ನೀವು.
ಇಲ್ಲ, ನಮ್ಮಿಬ್ಬರಿಗೆ ಅದೊಂದು ಇವಾಗಿಂದ ಅಲ್ಲ, ತುಂಬ ಹುಚ್ಚ ಟೈಮಿಂದ ಇದೆ ಪ್ರಾಬ್ಲಮ್. ಅದು ಏನಂದರೆ ಎದುರುಗಡೆ ಎದುರುಗಡೆ ಬಂದಾಗ ಏನಾರು ಒಂದು ಜೋಕ್ ಆಗ್ಬಿಡ್ತೀವಿ, ಏನಾರು ನಾನು ಮುಖ ನೋಡಿದ್ರೆ ನಗು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಇಬ್ಬರಿಗೆ.
ಹ್ಞೂ ಹ್ಞೂ
ಆ ನಗು ಬಂದರೆ ಅವನು ಸ್ವಲ್ಪ ಮಟ್ಟಿಗೆ ಏನಾರು ಕಂಟ್ರೋಲ್ ಮಾಡೋನು, ನನ್ನ ಕೈಲಾಗಲ್ಲ, ನಾನು ನಕ್ಬಿಡ್ತೀನಿ. ನನಗೆ ಸೆಟ್ ಶಾರ್ಟಲ್ಲೇ ಇರೋಲ್ಲ, ನಾನು ಬಿದೋಗ್ಬಿಟ್ಟಿರ್ತೀನಿ ಕೆಳಗಡೆ. ಆ ಥರ ಅದು ಸುಮಾರು ಸತಿ ಆಗಿದೆ ನಮಗೆ. ಹಂಗಾಯ್ತು ಅಂದರೆ ಮಾತ್ರ ಒಂದು ಅರ್ಧ ಮುಕ್ಕಾಲು ಗಂಟೆ ನಿಂತೋಗ್ಬಿಡುತ್ತೆ ಶೂಟಿಂಗ್.
ಹ್ಞೂ
ಇದೊಂದು ಪ್ರಾಬ್ಲಮ್ ಇದೆ, ಅದು ಆಗಿದೆ ಸುಮಾರು ಆರ್ಟಿಸ್ಟ್ಗಳಿಗೆ ಆಗಿರುತ್ತೆ ಇದು.
ಹ್ಞೂ ಹ್ಞೂ
ವಿಷಯನೇ ಇರಲ್ಲ, ಸುಮ್ಮನೆ ನಗು ಬರ್ತಾ ಇರ್ತಾವ್ರು, ಏನೋ ಹೇಳಕ್ಕೆ ಬರ್ತಾನೆ ನಗು ಬರುತ್ತೆ. ಕಣ್ಣಲ್ಲಿ ಕಣ್ಣಿಟ್ಟು ಮಾಡೋಕ್ಕಾಗಲ್ಲ ಆ ಟೈಮಲ್ಲಿ. ಭಾಳ ವರ್ಸ್ಟ್ ಮೂಮೆಂಟ್ ಇದು. ನನಗೂ ಕೋಮಲ್ಗೆ ಒಂದ್ಸತಿ ಆಗಿತ್ತು ಶಾಂತಿ ನಿವಾಸದಲ್ಲಿ. ಅವ್ನು ಯಾವುದೋ ಡೈಲಾಗ್ ಹೇಳಿ ಅಂತಂದರೆ ಅದನ್ನ ಹೇಳ್ತಾ ಹೇಳ್ತಾ ಯಾವುದೋ ಬೇರೆ ಡೈಲಾಗ್ ಹೇಳ್ಬಿಟ್ರು, ಅದೊಂಥರ ಡಬಲ್ ಮೀನಿಂಗ್ ಥರ ಬಂದ್ಬಿಡ್ತು. ನಕ್ಕಿದೀವಿ ನಕ್ಕಿದೀವಿ ಅಂದರೆ ಅವನು ಬಾಸ್ ದಯವಿಟ್ಟು ಬಾಸ್ ಮುಗಿಸ್ಬಿಡೋಣ ಬರ್ತದೆ. ಅಲ್ಲಿವರೆಗೆ ಬರ್ತೀವಿ, ಆ ಡೈಲಾಗ್ ಹತ್ರ ಬಂದಾಗ ನಗು ಬಂದ್ಬಿಡೋದು ನನಗೆ. ಅದು ಕೆಲವು ಟೈಮ್ ಆಗೋಗುತ್ತೆ ಆ ಥರ.
ಸರ್, ಮತ್ತೊಂದು ರಮ್ಯಕೃಷ್ಣ.
ಓಕೆ,
ಯಾಕಂದರೆ ರವಿ ಸರ್ ಮತ್ತು ರಮ್ಯಕೃಷ್ಣ ಅಂತಂದರೆ ಕನ್ನಡ ಪ್ರೇಕ್ಷಕರು ಹೆಂಗೆ ಥಿಂಕ್ ಮಾಡಿರ್ತಾರೆ ಅಂತಂದರೆ, ಓಹ್ ಏನು ಆ ರೀತಿ ಅವರಿಬ್ಬರನ್ನು ಆರಾಧಿಸುವಂಥ ರೀತಿ, ಅವರಿಬ್ಬರ ಪೇರನ್ನು. ರಮ್ಯಕೃಷ್ಣ ಅವರು ನನ್ನ ತಿಳಿದ ಮಟ್ಟಿಗೆ ಅದ್ಭುತವಾದಂಥ ಒಂದು ಅವಕಾಶ ಅವರಿಗೆ. ಆ ಡೈಲಾಗ್ಗಳಿಗಿಂತಲೂ ಹೆಚ್ಚಾಗಿ ಆ ಎಕ್ಸ್ಪ್ರೆಷನ್ಸ್ ಇದೆಯಲ್ಲ ಪ್ರತಿಯೊಂದು ಕೂಡ, ನೀವಲ್ಲಿ ನಿಮ್ಮನ್ನು ಹೆಂಗೆ ಯಾವುದಕ್ಕಾಗಿ ನಿಮ್ಮನ್ನು ಅಲ್ಲಿಂದ ಹೊರಗೆ ತಗೊಂಬಂದಿರ್ತಾರೋ ಅದೇ ಕಣ್ಣೆದುರಲ್ಲಿ ಅದಾಗ್ತಾ ಇರತ್ತೆ.
ಹೌದು,
ಆ ಸಂದರ್ಭದಲ್ಲಿ ಅಲ್ಲಿ ಡೈಲಾಗ್ ಇಲ್ಲ.
that is our experience. She is wonderful. And I think Sudharani ಅವರು ಕೂಡ ಅದೇ ಥರ ಲೈಫ್ ಕೊಟ್ಟರು ಆ ಪಾತ್ರಕ್ಕೆ, ಡಬ್ಬಿಂಗ್ ವಾಯ್ಸ್ ಕೊಟ್ಬಿಟ್ಟು. And she was very sweet to accept it. And I think overall ಎಲ್ಲ ಜೆಲ್ ಆಯಿತು ನನಗೆ. ಯಾಕಂದರೆ ರವಿಚಂದ್ರನ್ ಅಂದ ತಕ್ಷಣ ಅದೇ ಥರ ಒಂದು ಕ್ಯಾರೆಕ್ಟರ್ ಬರಬೇಕು, ಅದೇ ತೂಕವಾದ ವ್ಯಕ್ತಿ ಬಂದ್ರೇ ಆ ತಾಯಿ ಕ್ಯಾರೆಕ್ಟರ್ಗೆ ಫೀಲ್ ಆಗೋದು. So I think everything gelled very well. I am telling you, sometimes ಈ ಒಳ್ಳೊಳ್ಳೇದು ನಡೆದೋಗುತ್ತೆ, ನಾವು ಬೇಕು ಅಂದ್ರೂ ಕೆಲವು ಟೈಮ್ ಸಿಗಲ್ಲ.
ಹೌದೌದು, ಕರೆಕ್ಟ್.
ಏನೋ ಕೆಲವೆಲ್ಲ ಒಳ್ಳೇದಾಗಬೇಕು ಅಂತ ಇರುತ್ತಲ್ಲ, ಅದು ಆಗೋಗ್ಬಿಡುತ್ತೆ, ಏನು ಮಾಡೋಕ್ಕಲ್ಲ. ಹಾಗೆ ಕೆಟ್ಟದಾಗಬೇಕಾದ್ರೂ ಅಷ್ಟೇ, ಏನು ತಡೆಯೋಕ್ಕಾಗೋದಿಲ್ಲ. ಏನೋ ದಿಸ್ ಇದೆಲ್ಲ ಆಗಬೇಕು ಅಂತ ಇತ್ತೇನೋ ಈ ಸಿನಿಮಾಗೆ, ಗೊತ್ತಿಲ್ಲ. ಟೈಟ್ಲಿಂದ ಸ್ಟಾರ್ಟ್ ಆಗಿತ್ತು ಅದು, ಎಲ್ಲ ಕೂಡ್ಕೊಂಬಂತಷ್ಟೇ ಸಿನಿಮಾಗೆ. ಆ್ಯಂಡ್ ನಾನು ಅಂದ್ಕೊಂಡಿದ್ದ ಆರ್ಟಿಸ್ಟ್ಗಳೆಲ್ಲ ನಂಗೆ ಟೈಮ್ ಟೈಮ್ಲಿ ಸಿಕ್ಕಿದ್ರು, ಏನು ನಂಗಂತ ಡೇಟ್ಸ್ ಇಶ್ಯೂ ಆಗಲಿಲ್ಲ. Everybody came, everybody did their bit, and I am glad Maanikya happened.
But lovely ಏನು ಅಂತಂದರೆ ಮತ್ತೊಂದು ಈ ಚಿತ್ರದ ಒಂದು ವಿಶೇಷತೆ, ನಿಮ್ಮನ್ನು ಮತ್ತು ರವಿ ಸರನ್ನು ಆ ಹಾಡಲ್ಲಿ ಒಂದು ಜೊತೆ ಜೊತೆಯಾಗಿ ನೋಡ್ತೀವಲ್ಲ ನಾವು, ಜೀವ ಜೀವ ಫುಲ್ ವೈಟಲ್ಲಿ ಇರ್ತಾರೆ ಅವರು.
ಜೀವ ಜೀವ
ಆಮೇಲೆ ರವಿ ಸರ್ದು ಗೊತ್ತಲ್ಲ ಸರ್, ಆ ಗೆಟಪ್ ಬೇರೆ ಏನಾದರೂ ಐಡಿಯಾ ಐತೆ ನಿಮಗೆ, ಹಂಗೆ ಬೇಕು ಅಂತ?
ಹಾಗೆ ಬೇಕು ಅಂತ ಇತ್ತು ನನಗೆ.
ಓಕೆ,
ಆ್ಯಂಡ್ ಇನ್ನೊಂದು, ನಾನು ಮ್ಯಾನಿಪುಲೇಟ್ ಮಾಡೋಕ್ಕೆ ಹೋಗಲಿಲ್ಲ. ರವಿಚಂದ್ರನ್ ಅವರು ತಂದೆ ಕ್ಯಾರೆಕ್ಟರ್ ಅಂದ ತಕ್ಷಣ ದೊಡ್ಡ ದೊಡ್ಡ ಏನಾರ ಮಾಡಿ, ಆ ಏನೋ ಕಟ್ಕೊಂಡು ಹಿಂಗೇನೋ ಕಟ್ಕೊಂಡು, ಯಾಕಂದ್ರೆ ಅವ್ರಿಗೆ ಜನ ಗೊತ್ತಿರೋದೇ ರವಿ ಸರಿಗೆ ಒಂದು ತಲೆ ಬಾಚಲ್ಲ ಆ ಥರ ಕೂದಲು ಹಿಂಗೆ ಇರುತ್ತೆ ಅವ್ರ ಕೂದಲು.
ಅದೇ ಹಾಂ,
ಆಮೇಲೆ ಬಟನ್ ಇಲ್ಲಿವರೆಗೆ ಓಪನ್ ಇದ್ದೇ ಇರುತ್ತೆ ಅವ್ರಿಗೆ ಏನೇ ಮಾಡಿದ್ರು. ಸೊ ನಾನು ಥಿಂಕ್ ಮಾಡಿದ್ದು ಅವ್ರು ಹಾಗೆ ಬಿಟ್ಬಿಡೋಣ, ಗ್ರೇ ಮಾಡಿಸ್ತೀನಿ ಸ್ವಲ್ಪ, ಬಟ್ ಆ ಬಟನ್ನಿಗೆ ಏನಾರು ಒಂದು ಮಾಡಬೇಕಲ್ಲ ಅಷ್ಟು. ಸೊ ಏನಾರು ಒಂದು ಅಂದಾಗ ಅವರೊಂದು ದೊಡ್ಡ ಪೆಂಡೆಂಟ್ ಏನೋ ಮಾಡಿಸ್ಕೊಂಬಂದಿರು.
ಪೆಂಡೆಂಟ್.
ನಾನು ದಯವಿಟ್ಟು ಇದು ಬೇಡ ಸರ್, ನೀವು ಮನೆಯಿಂದ ಒಂದು ಹಾಕೊಂಬಂದಿದ್ರಿ, ದಯವಿಟ್ಟು ಅದನ್ನು ಹಾಕೊಳ್ಳಿ ಅಂದೆ. ಅದನ್ನ ಹಾಕೊಂಡಾಗ ಅವ್ರೊಂದು ಹಾಕೊಂಡು ಆ ಮೂರು ಒಂದು ರುದ್ರಾಕ್ಷಿ ಇರೋಂಥ ಒಂದು ತೊಗೊಂಬಂದು, ಅದು ಫ್ಯಾಂಟಾಸ್ಟಿಕ್.
ಇದು ರುದ್ರಾಕ್ಷಿ, ಹೌದು, ಭಾಳ ಚೆನ್ನಾಗಿ ಕಾಣಿಸ್ತಾರೆ ಅದು. ಹೌದು.
ಆಮೇಲೆ ಆ ಕುಂಕುಮದ ಐಡಿಯಾ ಬಂದ್ಬಿಟ್ಟು, ಗಂಧ ಆ್ಯಂಡ್ ಕುಂಕುಮ ಮಿಕ್ಸ್ ಐಡಿಯಾ ಬಂದು ನಮ್ಮ ತಂದೆದು. ಯಾವಾಗಲೂ ನಮ್ಮ ತಂದೆ ಡೈಲಿ ಗಂಧ ಇದು ಮಾಡಿ, ಗಂಧ ಒಂದು ಸ್ವಲ್ಪ ದೊಡ್ಡದಾಗಿ ಇಟ್ಕೊಂಡು ಮಧ್ಯದಲ್ಲಿ ಒಂದು ಕುಂಕುಮ ಇಟ್ಕೋತಾರೆ.
ಕುಂಕುಮ
ನಂಗೆ ಅದು ನೋಡಿದ್ದೆ ನಾನು ಯಾವ, ಆ್ಯಂಡ್ ರವಿ ಸರ್ಗೆ ತುಂಬ ಸೂಟ್ ಆಯ್ತು ಅದು, and gave him a good neat glasses. Fantastic. I think the character was done.
ಇಲ್ಲ, ಅದು ಅಂದರೆ ಈ ರವಿ ಸರನ್ ಕೂಡ ನಾವು ಈಗ ಮೊಮ್ಮಗ ಸಿನಿಮಾ ಅಂತ ಒಂದು ಅವ್ರದ್ದು ಬಂದಿತ್ತು, white and white, full white and white. ಆಮೇಲೆ ರಾಮಾಚಾರ್ಯ ಟೈಮಲ್ಲಿ ಅವ್ರದ್ದೊಂದು ಕುಂಕುಮನೂ ಇತ್ತು, ಆ ವೈಟ್. ಆಮೇಲೆ ನೀವು ಹೇಳ್ದಂಗೆ ಅದೊಂದು ಭಾಳ ಒಳ್ಳೆ ಕೆಲಸ ಮಾಡಿದ್ರಿ ನೀವು. ಅವ್ರದ್ದೊಂದು ದೊಡ್ಡ ಪೆಂಡೆಂಟ್ ಆಗೋದೊಂದು ಇದಿತ್ತು ಮೊದಲಿಂದಲೂ, ಶಾಂತಿ ಕ್ರಾಂತಿ ಅಂತ ಹೇಳೋದು. ಆಮೇಲೆ ನಿಮ್ಗೆ ಭಾಳ ಆಶ್ಚರ್ಯ ಅಂತಂದ್ರೆ, ನನಗೆ ಈ ಸಿನಿಮಾ ನೋಡಿದಾಗ ನನಗೆ ಅನಿಸಿದೆ ಏನು ಗೊತ್ತಾ, ಇದು ನಿಜವಾದ ಒರಿಜಿನಲ್ ಶಾಂತಿ ಕ್ರಾಂತಿ ಥರ ಇದೆಯಲ್ಲ ಇದು, ಈ ಸಿನಿಮಾ ಇದೆ ಅಂತ. ನೀವು ಕ್ರಾಂತಿ, ಅವ್ರ ಶಾಂತಿ.
ಬಟ್ ಒಳ್ಳೇದೇನಪ್ಪ ಅಂದರೆ ಈ ಪಿಕ್ಚರ್ ಓಡ್ತು. ನನಗೆ ಅದು ನೀವು ಆ ಥರ ತೊಗೊಳಕ್ಕೆ ಹೋದ್ರೆ, because ಪಾಪ ಅವರಿಗೆ ಆ ಶಾಂತಿ ಕ್ರಾಂತಿ ಇನ್ನೂ ಕಾಡುತ್ತೆ ಅವರಿಗೆ.
Yes, definitely.
He talks a lot about it. ತುಂಬ ಮಿಸ್ಟೇಕ್ ಮಾಡಿದ್ದೀನಿ ಚಿನ್ನ ಆ ಟೈಮಲ್ಲಿ ಅಂತಲೇ ಹೇಳ್ತಾಯಿದ್ರು.
ಹೌದು ಹೌದು ಹೌದು, ಒಂದು ಅದು.
But I am lucky. And today ಇವತ್ತು ಕೂಡ ಬೆಳಗ್ಗೆ ಅವ್ರ ಮುಹೂರ್ತಕ್ಕೆ ಹೋಗಿದ್ದೆ, ಅದು ಹೊಸ ಪಿಕ್ಚರ್ ಸ್ಟಾರ್ಟ್ ಆಯ್ತು ಅವ್ರದ್ದು. And he was very happy. Result ಆಗಲಿ, ಅವ್ರಿಗೆ ಬರ್ತಾ ಇದ್ದಂಥ ಫೀಡ್ಬ್ಯಾಕ್ ಆಗಲಿ maanikya ಬಗ್ಗೆ he was very happy.
Thank you sir, ಇಷ್ಟೊತ್ತು ನಮ್ಮೊತ್ತಿಗೆ ಮಾತಾಡೋದಕ್ಕೆ, ಜೊತೆಗೆ ರವಿ ಸರ್ ಅವರನ್ನು ಈ ರೀತಿ ನಮಗೆ ತೋರಿಸಿದ್ದಕ್ಕೆ. ಒಂದು ಹೊಸ ಸಿನಿಮಾ ಭಾಳ ದಿನಗಳಾಗಿತ್ತು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಕೂಡ, ಒಂದು ಒಳ್ಳೆ ಸಕ್ಸಸ್ಫುಲ್ ಸಿನಿಮಾ ಬೇಕಾಗಿತ್ತು ನಮಗೆ, ಅದನ್ನು ಕೊಟ್ಟಿದ್ದೀರಿ. ಆಮೇಲೆ ನಾವು ಮತ್ತು ಕೇಳಿದೆ ನೀವು ಎಷ್ಟೊತ್ತು ಮಲಗ್ತೀರಿ ಅಂತ, ನೀವು ಹೇಳಿಲ್ಲ, ಯಾಕಂದರೆ ಅದನ್ನೇ ಬಾಕಿದವ್ರು ಮಾಡಿದರೆ ಕಷ್ಟ. ಎನಿವೆ, ಇಷ್ಟೆಲ್ಲ ಇದರ ಜೊತೆಗೆ ಬಹಳ ದೊಡ್ಡ ಸಂಭಾವನೆ ಪಡೆಯುವಂಥ ನಟ ಕೂಡ ಆಗ್ತಾ ಇದ್ರಿ. ಕಂಗ್ರ್ಯಾಚುಲೇಷನ್ಸ್ ನಿಮಗೆ ಮತ್ತೊಮ್ಮೆ. ನಮಗೆಲ್ಲರೂ ಕೂಡ ಭಾಳ ಖುಷಿ ವಿಚಾರ ಅದು. ನಿಮ್ಮ ವಿಚಾರದಲ್ಲಿ ಒಂದು ವಿಚಾರವನ್ನು ಹೇಳ್ಬೋದು, ಯಾರು ಏನೇ ತಿಪ್ಪರ್ಲಾಗೋಡಿಲಿ, ಟ್ಯಾಲೆಂಟ್ ಒಬ್ಬ ಮನುಷ್ಯನ ಹತ್ರ ಇದ್ದರೆ, ಅವನಿಗೆ ಅರ್ಜಿದ್ರೆ, ಏನೋ ಮಾಡಬೇಕು ಅಂತ ಅರ್ಜಿದ್ರೆ ಅದು ಹಾಗೆ ಆಗತ್ತೆ. ಅದನ್ನು ನೀವು ಮಾಡಿ ತೋರಿಸಿದಿರಿ sudeep ಅವರೇ. Thank you very much ಇಲ್ಲಿಗೆ ಬಂದಿದ್ದಕ್ಕೆ, ನಮ್ಮ ಜೊತೆ ಮಾತಾಡೋದಕ್ಕೆ.
Thank you,
ನಿಮ್ಮ ಮುಂದಿನ ಎಲ್ಲ ಪ್ರಾಜೆಕ್ಟ್ಗಳು ಕೂಡ ಅತ್ಯಂತ ಯಶಸ್ವಿಯಾಗಲಿ. ನೀವು ಭಾರತದ ಅತ್ಯಂತ ದುಬಾರಿ ನಟ ಆಗಿ.
thank you, thank you so much.
S ವೀಕ್ಷಕರೇ, ಇದು maanikya ಸ್ಪೀಕಿಂಗ್ ವಿಶೇಷ ಕಾರ್ಯಕ್ರಮ. ಇವತ್ತು 18 ವರ್ಷಗಳಾಯಿತು kiccha sudeep ಅವರು ಚಿತ್ರರಂಗಕ್ಕೆ ಬಂದು. ತಮಿಳು, ತೆಲುಗು, ಹಿಂದಿ ಎಲ್ಲ ಭಾಷೆಗಳಲ್ಲೂ ಕೂಡ ನೀವೆಲ್ಲ ಅನೇಕ ನಟ ನಟಿಯರನ್ನು ನೀವು ನೋಡಿರ್ಬೋದು. ಬೇರೆ ಭಾಷೆಗೆ ಹೋದ ತಕ್ಷಣ ತನ್ನ ಸ್ವಂತ ನೆಲವನ್ನು ಮರೆತು ಬಿಡ್ತಾರೆ. ಬಟ್ ಈ ಮನುಷ್ಯ ಮತ್ತೆ ಮತ್ತೆ ಕೃಷಿ ಮಾಡ್ತಾ ಇರೋದು ತನ್ನ ಸ್ವಂತ ನೆಲದಲ್ಲಿ. ಅದು ಹೋಗಿ 4, 10, 20 ವರ್ಷ ಆದ ನಂತರ ಅಲ್ಲ, ಅಲ್ಲಿ ಹೋಗಿದ್ದಾರಾ ಇಲ್ವೋ ಅಂತಲೂ ಗೊತ್ತಾಗೋದಿಲ್ಲ. ಬಟ್ ಇಲ್ಲಿರುವಾಗಲೇ ಅಲ್ಲಿ ಯಾವುದೋ ಒಂದು ದೊಡ್ಡ ಧಮಾಕ ಆಗಿರುತ್ತೆ.
ವಿಜಯ್, ಇಳೆಯ ದಳಪತಿ ವಿಜಯ್ ಅವರ ಜೊತೆ ಒಂದು ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ ಅನ್ನುವಂಥದ್ದು, ಅತಿ ಹೆಚ್ಚಿನ ಸಂಭಾವನೆಯನ್ನು ಪಡೆದಿದ್ದಾರೆ ಅನ್ನುವಂಥದ್ದು ಕೂಡ ಅಂದರೆ ನಮಗೆ ಮೀಡಿಯಾಗೆ ಆಮೇಲೆ ನಮ್ಮ ಕನ್ನಡಿಗರಿಗೆಲ್ಲ ಭಾಳ ಖುಷಿ ವಿಚಾರ. ಬಟ್ ನಾನು ಮೊದಲೇ ಹೇಳಿದೆ, ಅನೇಕ ಮಾತುಗಳನ್ನು ಕೇಳಿದ್ದಾರೆ, ಟೀಕೆ ವ್ಯಕ್ತವಾಗಿದೆ, ಟೀಕೆ ಟಿಪ್ಪಣಿಗಳನ್ನು ಕೇಳಿದ್ದಾರೆ, ಬೈಸ್ಕೊಂಡಿದ್ದಾರೆ, ಕಾಲು ಮುರ್ಕೊಂಡಿದ್ದಾರೆ ಹುಚ್ಚ ಸಂದರ್ಭದಲ್ಲಿ, ಎಲ್ಲವೂ ಆಗಿ ಇವತ್ತು ಸೂಪರ್ ಸ್ಟಾರ್ ಆಗಿ ಕನ್ನಡದ maanikya sudeep ಅವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳ್ತಾ ಅವರ ಚಿತ್ರದ ಸಕ್ಸಸ್ ಬಗ್ಗೆ ರವಿ ಸರ್ ಹಾಗೂ sudeep ಅವರ ಜೊತೆ ಜೊತೆಯಾಗಿ ಜೀವ ಜೀವ ಈ ಹಾಡನ್ನು ನೋಡ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ನನ್ನ ಮಗ.
ಜೀವ ಜೀವ ನಮ್ ಜೀವ ನಮ್ ದೈವ ಕಣು ಇವನು, ನಮ್ಮ ಊರ ಕಣ್ಣಾಗೋ ಸರದಾರ ಕಣು ಇವನು. ನಿನ್ನ ನುಡಿಯ ಜಗ ಮೆಚ್ಚಿಕೊಳ್ಳಬೇಕು, ನಡಿಗೆ ನೋಡಿ ಕೈ ಎತ್ತಿ ಮುಗಿಯಬೇಕು. ಅಪರೂಪದ ಮಾಣಿಕ್ಯವೇ ನಮ್ಮೂರಿನ ದೊರೆ.